Nelamangala ತಾಲೂಕಿನ ಶ್ರೀನಿವಾಸಪುರ ಗ್ರಾಮದಲ್ಲಿ ವಕೀಲರಾದ ಮತ್ತು ಶ್ರೀನಿವಾಸಪುರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ನಿರ್ದೇಶಕರಾದ ಶ್ರೀಯುತ ಮನುಗೌಡ ಅವರ ಸಹಕಾರದಲ್ಲಿ ನೂರ ನಲವತ್ತೆರಡು ಜನ ಹಿರಿಯ ನಾಗರಿಕರಿಗೆ ಹಾಗೂ ವಿಕಲಚೇತನರಿಗೆ ಅವಶ್ಯಕತೆ ಇರುವ ಎಂಬತ್ತೈದು ಲಕ್ಷದ ಸಾಮಗ್ರಿಗಳನ್ನು ವಿತರಣೆ ಮಾಡಲಾಯಿತು. ನಂತರ ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ವಕೀಲರು ಮತ್ತು ಶ್ರೀನಿವಾಸಪುರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ನಿರ್ದೇಶಕರಾದ ಮನುಗೌಡ, ನಾನು ಹುಟ್ಟಿದ್ದು ಗ್ರಾಮಕ್ಕೆ ಏನಾದರೂ ಸಹಾಯ ಮಾಡಬೇಕು ಎಂಬ ಉದ್ದೇಶದಿಂದ ಸುಮಾರು ನೂರ ನಲವತ್ತೆರಡು ಜನ ಅಂಗವಿಕಲರಿಗೆ ಎಂಬತ್ತೆರಡು ಲಕ್ಷದ ಮೌಲ್ಯದ ಉಪಕರಣಗಳನ್ನು ವಿತರಣೆ ಮಾಡಿದ್ದೇನೆ. ಈ ಸೌಲಭ್ಯದಿಂದ ವಂಚಿತರಾಗಿರುವ ಅಂಗವಿಕಲರಿಗೆ ಮುಂದಿನ ದಿನಗಳಲ್ಲಿ ಅವರಿಗೂ ಈ ಸೌಲಭ್ಯವನ್ನು ಒದಗಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೇನೆ. ನನ್ನ ಉದ್ದೇಶ ಒಂದೇ, ನಾನು ಹುಟ್ಟಿದ್ದು ಈ ಊರು, ನಾನು ಬೆಳೆದಂತಹ ಗ್ರಾಮಸ್ಥರ ಜೊತೆಯಲ್ಲಿ ಗ್ರಾಮದ ಗ್ರಾಮಸ್ಥರಿಗೆ ಏನಾದರೂ ಸಹಾಯ ಮಾಡಬೇಕು ಎಂಬ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೇನೆ. ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲವೆಂದು ಇದೇ ಸಂದರ್ಭದಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ.
ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಅಲಿಮ್ಕೋ ಸಂಸ್ಥೆ ವತಿಯಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸಹಯೋಗದೊಂದಿಗೆ ಈ ಒಂದು ಅಲಿಮ್ಕೋ ಸಂಸ್ಥೆಯವರು ಒಳ್ಳೆ ಉತ್ತಮವಾದ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಆತ್ಮೀಯರು, ನನ್ನ ವಿಶ್ವಾಸಿಗಳಾದಂಥ ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷರಾದಂಥ ಶ್ರೀನಿವಾಸ ಮೂರ್ತಿ ಅವರು ಈ ವಿಚಾರವನ್ನು ನನ್ನ ಆಫೀಸಲ್ಲಿ ಪ್ರಸ್ತಾಪ ಮಾಡಿದ್ರು. ನಾನು ಸಹ ಯೋಚನೆ ಮಾಡಿದೆ, ಹೌದು, ನಮ್ಮೂರಲ್ಲೂ ಸಹ ನನ್ನ ಅಮ್ಮಂದಿರು, ನನ್ನ ಅಜ್ಜಿಯಂದಿರು, ನಮ್ಮ ತಾಯಿ ತಂದೆಯರೆಲ್ಲ ಇದ್ದಾರೆ, ಅವರು ಸಹ ಈ ಕಾರ್ಯಕ್ರಮವನ್ನು ತಲುಪಿಸಬೇಕು, ಇದು ನಮ್ಮ ಹಳ್ಳಿಗೆ ಒಳ್ಳೆ ಉಪಯುಕ್ತವಾಗುತ್ತದೆ ಅಂತೇಳಿ ನಾನು ತೀರ್ಮಾನ ಮಾಡಿ ನನ್ನ ಸ್ನೇಹಿತ ಗಿರೀಶ ಮತ್ತು ನಮ್ಮ ನಮ್ಮ ಹಿರಿಯರಾದಂಥ ನರಸಿಂಹಣ್ಣವರು ನಾನು ಚರ್ಚೆ ಮಾಡಿದಾಗ ನಾವು ಇಡೀ ಗ್ರಾಮ ಪಂಚಾಯತಿಯಲ್ಲಿ ಅಪ್ಲಿಕೇಶನ್ ಕೇಳಿದ್ವಿ. ಎಲ್ಲ ಗ್ರಾಮಕ್ಕೂ, ಎಲ್ಲ ಸಹೋದರರಿಗೂ, ನನ್ನ ಆತ್ಮೀಯರಿಗೂ ವಿಚಾರ ತಿಳಿಸಿದ್ವಿ. ಎಲ್ಲರೂ ಸಹ ಒಂದು ಆಧಾರ್ ಕಾರ್ಡು, ಒಂದು ರೇಷನ್ ಕಾರ್ಡು ಮತ್ತು ಒಂದು ಫೋಟೋ ಕೊಡಿ ಅಂತ ಹೇಳಿದ್ವಿ. ಕಾರಣಾಂತರಗಳಿಂದ ಕೆಲವು ಊರುಗಳಿಂದ ಬಂದಿಲ್ಲ. ಎಳ್ಚಕೆರೆಗೆ ಒಂದು ಐದು ಬಂದಿದ್ದು, ಮೊದಲಕೋಟೆಗೆ ಐವತ್ತು, ಮತ್ತು ಹನುಮಂತನಗುಪ್ಪಳಿಂದ ಐವತ್ತು, ನಮ್ಮೂರಿಂದ ಅರವತ್ತು ಇಷ್ಟೆಲ್ಲ ಆಗಿದ್ವಿ. ನಾವು ಸುಮಾರು ಇನ್ನೂರೈವತ್ತು ಕಾರ್ಡನ್ನು ಕಳಿಸಿದ್ವಿ. ಅದರಲ್ಲಿ technical problem, Aadhaar card miss match, ಹೆಸರು ಮಿಸ್ ಮ್ಯಾಚು, ರೇಷನ್ ಕಾರ್ಡಲ್ಲಿ ಹೆಸರು ಬಿಟ್ಟೋಗಿದ್ದರಿಂದ ಈ ಕಾರಣಗಳಿಂದ ಈ ಒಂದು ಅರವತ್ತು ಅಪ್ಲಿಕೇಶನ್ ರಿಜೆಕ್ಟ್ ಆಗಿವೆ. ಅವರು ಸಹ ಎದೆಗೊಂದು ಬೇಡ, ಅವರು ಸಹ ಇದೇ ರೀತಿಯಲ್ಲಿ ಇದೇ ಥರ ಫಂಕ್ಷನ್ ಮಾಡಿ ಅವರು ಸಹ ಕೊಡ್ತೀವಿ. ಎಲ್ಲ ನನ್ನ ತಾಯಿಂದಿರು, ನನ್ನ ಅಜ್ಜಿಯರು, ನನ್ನ ದೊಡ್ಡಮ್ಮಂದಿರು, ಚಿಕ್ಕಮ್ಮಂದಿರ್ತಾರ, ಎಲ್ರಿಗೂ ಸಹ ಕೊಡ್ತೀವಿ. ಈ ಒಂದು ಕಾರ್ಯಕ್ರಮಕ್ಕೆ ರೂವಾರಿಗಳು ಅಲಿಂಕೋ ಸಂಸ್ಥೆಯವರು ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಬೇಕು ಅಂತ ಕೇಳ್ಕೊಂಡಾಗ ನಾವೆಲ್ಲ ಒಪ್ಪಿ ಈ ಒಂದು ಕಾರ್ಯಕ್ರಮವನ್ನ ನಡೆಸ್ತಾ ಇದ್ದೀವಿ. ನನ್ನ ನನ್ನ ತಾಯಂದಿರು, ನನ್ನ ತಂಗಿಯರು, ನಮ್ಮ ಅಮ್ಮಂದಿರು ಅವರೆಲ್ಲ ನಾನು ನಾನು ಸಹ ಹಳ್ಳಿ ಹುಟ್ಟೋನು, ನನಗೆಲ್ಲ ಏನೋ ಒಂದು ಸಹಾಯ ಆದಾಗ ಎಲ್ಲರಿಗೂ ಅಪ್ಪ ಎಲ್ಲ ಮಕ್ಕಳೆಲ್ಲ ನೋಡ್ಕೊಂತಿರಲ್ಲ.
ಯಾವ ರಾಜಕೀಯನೂ ಇಲ್ಲ.
ಅವಾಗ ನಾವು ಏನೋ ಸಣ್ಣ ಈಗ ಸರ್ಕಾರದ ಕೊಡ್ತಿರೋದು, ನಾನೇ ಇನ್ನು ಇನ್ನು ಮಾಡ್ತಿಲ್ಲ, ಸರ್ಕಾರದಿಂದ ಕೊಟ್ಟಾಗ ಅದನ್ನು ತಲುಪಿಸ್ಬೇಕು. ಆ ಕೆಲಸ ಮಾಡಿದ್ದೀನಿ. ಇದು ರಾಜಕೀಯವಾಗಿ ರಾಜಕೀಯ ಅಲ್ಲ, ನನಗೆ ಮೊದಲು ನಮ್ಮ ಊರು, ನನ್ನ ಗ್ರಾಮ, ನನ್ನ ರಾಜ್ಯ, ನನ್ನ ದೇಶ. ನಾನೊಬ್ಬ ವಕೀಲ ಇದ್ದೀನಿ, ನಾಲ್ಕು ಜನಕ್ಕೆ ನಾನು ತಿಳುವಳಿಕೆ ಇದ್ದೀನಿ. ನನಗೆ ರಾಜಕಾರಣ ಸೆಕೆಂಡು, ನನ್ನ ಊರು ಮುಖ್ಯ ನನಗೆ. ಯಾಕೆ ನಾನು ಊರಲ್ಲಿ ಹುಟ್ಟಿದ್ದೀನಿ, ಊರಲ್ಲಿ ಬೆಳೆದಿದ್ದೀನಿ, ಇವ್ರ ಮಧ್ಯೆ ಎಲ್ಲ ನಾನು ತಿರುಗಾಡಿದ್ದೀನಿ. ಅದರಿಂದ ನನ್ನ ಗ್ರಾಮ ನನ್ನ ಹೆಮ್ಮೆ. ನಾನು ರಾಜಕಾರಣ ಅಲ್ಲ, ನಾನು ರಾಜಕಾರಣ ಬೇಡ ನನಗೆ. ನನ್ನ ವೃತ್ತಿ ಇದೆ, ನನ್ನ ವೃತ್ತಿಯಲ್ಲಿ ನಾನು ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ.
ಟೋಟಲ್ ಎಷ್ಟು?
ಅಪ್ಲಿಕೇಶನ್ ನೂರ ಇನ್ನೂರ ಐವತ್ತು ಬಂದಿದ್ವಿ, ಅದರಲ್ಲಿ ಫೈನಲ್ ಆಗಿದ್ದು ನೂರ ನಲವತ್ನಾಲ್ಕು. ಆ ನೂರ ನಲವತ್ನಾಲ್ಕರಲ್ಲಿ ಐದು ಜನ ಅಂಗವಿಕಲರಿದ್ದಾರೆ, ವಿಕ ವಿಕಲಚೇತನ ಐದು ಜನ ಇದ್ದಾರೆ. ಮಿಕ್ಕಿದ ನೂರ ಮೂವತ್ತೊಂಬತ್ತು ಜನ ವಯಸ್ಸಾದವರು ಅರವತ್ತೈದು ವರ್ಷ ಮೀರರು ಇದ್ದಾರೆ. ಅವ್ರಿಗೂ ಸಹ ನಾವು ವಿತರಣೆ ಮಾಡ್ತಾ ಇದ್ದೀವಿ. ಇನ್ನು ಕೆಲವರು ಸ್ಪೆಷಲ್ ಕೇಸ್ ಬಂದಿದೆ, ಅಂದ್ರೆ ಕಾಲು ಕಟ್ಟಾಗಿರೋದು ಬಂದಿದೆ, ಕೆಲವರು ಕೈ ಕಟ್ಟಾಗಿರೋದು, ಅವರು ಸಹ ಹೆಸರು ತಗೊಂಡಿದ್ದೀವಿ. ಯಾರು ರಿಜೆಕ್ಟ್ ಆಗಿದೆಯೋ, ಯಾರಿಗೆ ನೀಡಿಲ್ವೋ ಅವ್ರಿಗೆ ಭವಿಷ್ಯದಲ್ಲಿ ಮುಂದಿನ ದಿನಗಳಲ್ಲಿ ಎರಡು ತಿಂಗಳಲ್ಲಿ ಅವ್ರನ್ನು ಸಹ ಪಟ್ಟಿ ಮಾಡಿ ನಾನು ಈ ಕಾರ್ಯಕ್ರಮವನ್ನು ನಾವೆಲ್ಲ ನಮ್ಮ ಗ್ರಾಮದಲ್ಲಿ ನಮ್ಮ ನಾಯಕರ ಎಲ್ಲ ಒಂದು ಸಹ ಇದರಿಂದ ನಾವು ಮಾಡ್ಕೊಂಡು ಹೋಗ್ತೀವಿ ಅಂತ ನಿಮ್ಗೆ ಹೇಳ್ತೀನಿ.
ಕಾರ್ಯಕ್ರಮ ಅಂತಂದ್ರೆ ನಾನು ಮೊದಲೇ ಭಾಷಣದಲ್ಲಿ ಹೇಳಿದೆ, ಇಡೀ ತಾಲ್ಲೂಕಲ್ಲಿ ನಾನು ಇದೇ ಮೊದಲನೇ ಸತಿ ನೋಡ್ತಾ ಇರೋದು. ಒಂದು ಒಳ್ಳೆ ಕಾರ್ಯಕ್ರಮ, ಅದು ಅರವತ್ತು ವರ್ಷಕ್ಕೆ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ನಾನು ಐವತ್ತೈದು ವರ್ಷಕ್ಕೆ ಸರ್ಕಾರಕ್ಕೂ ಮನವಿ ಮಾಡಕ್ಕೆ ಹೇಳಿದ್ದೀನಿ, ಮುಂದೆ ಐವತ್ತೈದು ವರ್ಷದವರೆಗೂ ಕೊಡಿ. ಇವತ್ತಿನ ಜನರೇಷನ್ ಅಲ್ಲಿ ಒಂದು ಆಹಾರ ಪದಾರ್ಥ ಇರಬಹುದು, ದಿನ ದಿನ ದಿನನಿತ್ಯ ಗೊಬ್ಬರ ಇದನ್ನೆಲ್ಲ ಹಾಕಿ ತಿಂದಿರೋದ್ರಿಂದ ಐವತ್ತೈದು ವರ್ಷಕ್ಕೇನೆ ಎಲ್ಲ ಅವ್ರದ್ದು ಶಕ್ತಿ ಕಳ್ಕೊ ಕುಂದುತ್ತಾ ಇರ್ತದೆ.
ನಮ್ಮ ಶಕ್ತಿಯನ್ನು ಕಳ್ಕೊತಾ ಇದ್ದಾರೆ.
ಅದಕ್ಕೋಸ್ಕರ ಐವತ್ತೈದು ವರ್ಷಕ್ಕೆ ಸರ್ಕಾರಕ್ಕೆ ಇವತ್ತೇನು ಫಲಾನುಭವಿಗಳಿಗೆ ಕೊಡ್ತಾ ಇದ್ದೀರಾ ಅದನ್ನು ಐವತ್ತೈದು ವರ್ಷಕ್ಕೆ ನೀವು ಪ್ರಯತ್ನ ಪಡಿ ಅಂತ ನಾನು ಹೇಳಿದ್ದೀನಿ.
ಮನವಿ ಮಾಡ್ಕೊಂಡು.
ಮತ್ತೆ ಇಡೀ ನಮ್ಮ Nelamangala ತಾಲೂಕಿಗೆ ಈ ಒಂದು ಕಾರ್ಯಕ್ರಮ ಏನಿದೆ, ಈ Nelamangala ತಾಲೂಕಿಗೆ ಪೂರ್ತಿ ಆವರಿಸ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ನಾನು ಹೇಳ್ತಾ ಇದ್ದೀನಿ. ನೂರೈವತ್ತು ಅಪ್ಲಿಕೇಶನ್ ಬಂದಿದೆ ಅಂದ್ರೆ ಈ Nelamangala ತಾಲೂಕಲ್ಲಿ ಎಷ್ಟು ಪಂಚಾಯತಿ ಇದೆಯೋ ಅಷ್ಟು ಪಂಚಾಯತಿಗೆ ಮಿನಿಮಮ್ ಐನೂರು ಐನೂರು ಜನ ಅಂತ ಇರುತ್ತೆ. ಮಿನಿಮಮ್ ಒಂದು ಪಂಚಾಯತಿಗೆ ಐನೂರು ಐನೂರು ಜನ ಇರುತ್ತೆ. ಇದನ್ನ ಮುಂದಿನ ದಿನಗಳಲ್ಲಿ ಯಶಸ್ವಿ ಆಗ್ತದೆ. ನಮಗೆ ಗೊತ್ತಿರೋ ಮಟ್ಟಕ್ಕೆ ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ ಸಂಸ್ಥೆಯವರು ಬಂದೇ ಬರ್ತಾರೆ, ಇದಕ್ಕೆ ಮುಂದೆ ಬಂದೇ ಬರ್ತಾರೆ. ಸ್ಟೇಟ್ ಗೌರ್ಮೆಂಟು ಅಷ್ಟೇ, ಸೆಂಟ್ರಲ್ ಗೌರ್ಮೆಂಟು ಅಷ್ಟೇ ಇದಕ್ಕೆ ಬರ್ತಾರೆ. ಇದಕ್ಕೆಲ್ಲದಕ್ಕಿಂತ ಇಂಪಾರ್ಟೆಂಟ್ ಏನು ಅಂದ್ರೆ ಮುಖ್ಯವಾಗಿ ಯೂತ್ಸ್ ಬರಬೇಕು, ಮುಂದಾಳತ್ವ ವಹಿಸ್ಕೊಂಡ್ಬರ್ಬೇಕು. ವಯಸ್ಸಾದವರು, ನಮ್ಮಂತ ವಯಸ್ಸಾದವರು ಯಾರು ಮಾಡ್ಲಿಕ್ಕೆ ಆಗಲ್ಲ ಈ ಕಾರ್ಯಕ್ರಮನ. ಯೂತ್ಸ್ ಬಂದು ಗುರುತಿಸಿ ಅವ್ರ ಆಧಾರ್ ಕಾರ್ಡ್ ಇರ್ಬೋದು, ಅವ್ರದ್ದು ಪ್ಯಾನ್ ಕಾರ್ಡ್ ಇರ್ಬೋದು, ರೇಷನ್ ಕಾರ್ಡ್ ಇರ್ಬೋದು, ಹಳ್ಳಿಗೆ ಸಂಬಂಧಪಟ್ಟಂಗೆ ಏನೇನಿದೆ ಅದನ್ನೆಲ್ಲ ಈಗ ಆಲ್ರೆಡಿ ನಾವು ಹೇಳಿದೀವಿ. ಏನೋ ಇದನ್ನೇ ಒಂದು ಮುಂಚೂಣಿಯಾಗಿ ಇಟ್ಕೊಂಡು ಸವಲತ್ತು ಸೌಕರ್ಯಗಳು ಇದು ಮಾಡೋದು ಬೇಡ. ಐವತ್ತು ವರ್ಷ ಅರವತ್ತು ವರ್ಷ ಆದ್ಮೇಲೆ ನಮ್ಮ ತಾಯಿ ತಂದೆಯವ್ರನ್ನ ದೇವ್ರ ತರ, ಭಗವಂತನ ತರ ಒಂದು ದೇವಸ್ಥಾನಕ್ಕೆ ಹೋಗ್ತೀವಿ, ಏನ್ ಕೈ ಮುಗಿತೀವಿ ಆ ತರ ಕೈ ಮುಗಿಬೇಕು ಅಂತ ನನ್ನ ಅನಿಸಿಕೆ ಇದೆ ಸ್ವಾಮಿ.
ಕಾರ್ಯಕ್ರಮ ಪ್ರತಿಯೊಬ್ಬರಿಗೊಂಥರ ಸಂತೋಷವಾದಂಥ ವಿಷಯವಾಗಿದೆ. ಯಾಕೆಂದರೆ ಇದುವರೆಗೂ ನಮ್ಮ ಗ್ರಾಮದಲ್ಲಿ ವಯೋವೃದ್ಧರಿಗೆ ಯಾರೂ ಕೊಟ್ಟಿರಲಿಲ್ಲ. ಈ ಒಂದು ಸರ್ಕಾರದ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಿದಂಥ ಮನುಗೌಡರು, ಗಿರೀಶ್, ಆಮೇಲೆ ನರಸಿಂಹಯ್ಯನವರು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ಹಾಗೂ ಸರ್ಕಾರದಿಂದ ಬರುವಂತಹದನ್ನು ನಾವು ಜನತೆಗಳು ಸೇರ್ಕೊಂಡು, ಪಂಚಾಯಿತಿಯ ಸದಸ್ಯರುಗಳು ಹಾಗೂ ಎಲ್ಲ ಗ್ರಾಮಸ್ಥರು, ಹಿರಿಯರೆಲ್ಲ ಸೇರ್ಕೊಂಡು ಒಂದು ಆ ಒಂದು ಕಾರ್ಯಕ್ರಮವನ್ನು, ಆ ಸರ್ಕಾರದ ಕಾರ್ಯಕ್ರಮ ಜನಗೆ ತಟ್ಟದ ರೀತಿಯಲ್ಲಿ ಕೊಡೋ ರೀತಿಯಲ್ಲಿ ಯಶಸ್ವಿಯಾಗಿ ಮಾಡಿದ್ದೀವಿ. ಬಹಳ ಸಂತೋಷದ ದಿನ. ನೂರ ನಲವತ್ನಾಲ್ಕು ಜನ ನಾವು ಪಟ್ಟಿ ಮಾಡಿ ಕೊಟ್ಟಿತಾ ಇದ್ದೀವಿ. ಅದರಲ್ಲಿ ಕೆಲವರು ಸ್ವಲ್ಪ ಒಂದು ಆಧಾರ್ ಕಾರ್ಡು, ಒಂದು ಲಿಂಕ್ ಕೆಲವರಿಗಿಲ್ಲ. ಅದನ್ನು ಮುಂದಿನ ದಿನದಲ್ಲಿ ಅದನ್ನು ಸರಿಪಡಿಸ್ಕೊಂಡು ಕೊಡಕ್ಕೆ ಪ್ರಯತ್ನ ಪಡ್ತೀವಿ.
Nelamangala ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.